ಆತ್ಮೀಯ ಜನಕನ್ನಡ ಟಿವಿ ಮಾಧ್ಯಮ ವಾಹಿನಿಯ ವೀಕ್ಷಕರೇ, ಇವತ್ತು ನಾವು ಅತ್ಯಂತ ಐತಿಹ ಐತಿಹಾಸಿಕವಾದಂತ ಜಗದ್ಗುರು ಗಂಗಾಧರ ವಾಣಿಜ್ಯ ಮಹಾವಿದ್ಯಾಲಯದಿದ್ದೇವೆ, popularly known as J G College of Commerce. ಹತ್ತೊಂಬತ್ ನೂರ ಐವತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ, ಅಂದ್ರೆ ಸುಮಾರು ಎಪ್ಪತ್ತೈದು ವರ್ಷ ಈ ಅಮೃತ ಮಹೋತ್ಸವದ ಅಂಗವಾಗಿ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಪುನರ್ಮಿಲನ ಕಾರ್ಯಕ್ರಮ, ಅಂದ್ರೆ ಗೆಟ್ ಟುಗೆದರ್ ಅಂತ ಏನ್ ಹೇಳ್ತೀವಿ ಅಥವಾ ರಿಯೂನಿಯನ್ ಅಂತ ಹೇಳ್ತೀವಿ, ಆ ಕಾರ್ಯಕ್ರಮವನ್ನ ಇದೇ ಮಂಗಳವಾರ, ಇದೇ ಸೋ ರವಿವಾರ ಎರಡನೇ ತಾರೀಕು ಆ, ಫೆಬ್ರವರಿ ಕಾಲೇಜ್ ಆವರಣದಲ್ಲಿ, ಜೆ ಜಿ ಕಾಲೇಜ್ ಆವರಣದಲ್ಲಿ ಆ, ಆಯೋಜಿಸಲಾಗ್ತಾ ಇದೆ. ಬನ್ನಿ ಹಾಗಾದ್ರೆ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತ ಶ್ರೀಯುತರಾದ ಎಂ ಆರ್ ಪಾಟೀಲ್ ಗುರುಗಳನ್ನ ಮಾತಾಡ್ಸೋಣ ಅಂತ.
ಹಳೆಯ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮವನ್ನು ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಮುಂಜಾನೆ ಒಂಬತ್ತರಿಂದ ಹತ್ತು ಗಂಟೆವರೆಗೆ ರಿಜಿಸ್ಟ್ರೇಷನ್ ಮಾಡಿ, ರಿಜಿಸ್ಟ್ರೇಷನ್ ಆದ ನಂತರ ಹತ್ತು ಗಂಟೆಯಿಂದ ಒಂದು ಗಂಟೆಯವರೆಗೆ ನಮ್ಮ ಫಂಕ್ಷನ್ ಇರ್ತದೆ. ಆ ಫಂಕ್ಷನ್ ಮುಗಿದ ತಕ್ಷಣ ಆಮೇಲೆ ಬಾಕಿದು ಏನೈತಿ, ಅವರ ಹಳೆಯ ವಿದ್ಯಾರ್ಥಿಗಳು ಎಲ್ಲ ಅವರವರ ಫ್ರೆಂಡ್ಸ್ ಎಲ್ಲ ಕೂಡಿ ಅವರವರ ಸುಖ ದುಃಖ ಮಾತಾಡ್ಕೊಂತಾರ. ಮಾತಾಡ್ಕೊಂಡು ಆಮೇಲೆ ಮುಂದೆ ಏನು ಪ್ರೋಗ್ರಾಮ್ ಅಂದ್ರೆ ಅವರು ಊಟ ಅದು ಇಟ್ಟಿದ್ದೇವೆ, ಊಟ ಅದು ಮಾಡ್ತಾರೆ. ಮತ್ತು ನಮ್ದು ಇದ್ರ ಕಲ್ಚರಲ್ ಪ್ರೋಗ್ರಾಮ್ ಇದ್ದಾವೆ. ಆ ಕಲ್ಚರಲ್ ಪ್ರೋಗ್ರಾಮ್ ಎರಡರಿಂದ ಮೂರುವರೆ ತನಕ ಆಗ್ತದೆ, ಐದು ಐದುವರೆ ತನಕ. ಐದುವರೆ ಮುಗಿದ ಮ್ಯಾಗ ಬಿಸಿನೆಸ್ ಸಲುವಾಗಿ ಆಯಾ ವಿದ್ಯಾರ್ಥಿಗಳು, ಆಮೇಲೆ ಬಿಸಿನೆಸ್ ಮನ್ಗಳು, ಸಿ ಎದವರು ಎಲ್ಲರೂ ಕೂಡಿ ಅವರವರ ಸುಖ ದುಃಖಗಳನ್ನು ಹಂಚಿಕೊಂತಾರ. ಆಮೇಲೆ ನೌಕರಿ ಬಗ್ಗೆ, ಇದ್ರ ಬಗ್ಗೆ ಎಲ್ಲದು ಮಾತಾಡಿ ಅಲ್ಲಿಗೆ ಫಂಕ್ಷನ್ ನಾಲ್ಕೂವರೆಯಿಂದ ಐದು, ಐದೂವರೆಯಿಂದ ಆರೂವರೆಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಗುತ್ತದೆ. ಆದ್ದರಿಂದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿ ಮಾಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ವೀಕ್ಷಕರೇ, ಅದೇ ರೀತಿಯಾಗಿ ಹತ್ತೊಂಬತ್ ನೂರ ಅರವತ್ತೊಂಬತ್ತರ ಬ್ಯಾಚಿನ ಹಳೆಯ ವಿದ್ಯಾರ್ಥಿ ಆದಂತ ಶ್ರೀಯುತ ಬಾಬಾ ಭೂಸದ್ ಸರ್ ಇದ್ದಾರೆ. ಕ್ರಿಕೆಟ್ಗೆ ಒಂದು ಪರ್ಯಾಯ ಹೆಸರು ಅಂತಂದ್ರೆ ಆ, ತಪ್ಪಾಗ್ಲಾರ್ದು. ಸರ್, ತಮ್ಮ ಹೇಳಿಕೆ.
ಎಲ್ಲ ಜನಕನ್ನಡ ಟಿವಿ ವೀಕ್ಷ ವೀಕ್ಷಕರಿಗೆ ನಮಸ್ಕಾರಗಳು. ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಫೆಬ್ರವರಿ ಎರಡು ಎರಡನೇ ದಿನ ತಾರೀಕು ಆ ದಿವಸ ನಮ್ಮ ಪುನರ್ಮಿಲನ್ ಅಂದರೆ ಫಸ್ಟ್ ಟೈಮ್ ಈ ಕಾಲೇಜಿದ ಹಿಸ್ಟ್ರಿಯಲ್ಲೇ ಎಪ್ಪತ್ತೈದು ವರ್ಷದ ಒಂದು ಇಂಥ ದೊಡ್ಡ ಫಂಕ್ಷನ್ ಮಾಡಿ ಎಲ್ಲ ಹತ್ತೊಂಬತ್ತು ನೂರ ಐವತ್ತರಿಂದ ಎರಡು ಸಾವಿರದ ಇಪ್ಪತ್ತೈದವರೆಗಿನ ಹುಡುಗರು ಕೂಡಿಸುವ ಪ್ರಯತ್ನ ಮಾಡಿದ್ದೇವೆ. ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಬಂದಿದ್ದಾರೆ. ಈಗಾಗಲೇ ರಿಜಿಸ್ಟ್ರೇಷನ್ ಆಗಿದೆ, ಬಂದಿದ್ದಾರೆ. ಅವರಿಗೆಲ್ಲ ಒಳ್ಳೆ ಏರ್ಪಾಡು ಮಾಡಲಾಗುವುದು. ಮತ್ತು ನಮ್ಮದೇನು ಈ ರಿಯೂನಿಯನ್ ಅಂದ್ಕೂಡಲೇ ನಮ್ಮ ಸ್ಟೇಜ್ ಫಂಕ್ಷನ್ಗಿಂತ ನಮ್ಮ ಹುಡುಗರು ಏನು ಹಳೆ ಏನು ತಮ್ಮ ತಮ್ಮ ನೆ ಸವಿ ನೆನಪುಗಳನ್ನು ಹೊಳ್ಳಿ ಬಂದರೆ ಮತ್ತು ಒಂದು ಹತ್ತು ವರ್ಷ ಬದುಕ್ತಾರವರು. ಆ ಆಯುಷ್ಯ ಎಕ್ಸ್ಟೆಂಡ್. ಆ ಆ ಇದಕ್ಕೆ ಹೋದರೆ ಇವತ್ತು ನಾವೇ ಇವತ್ತು ದಿವಸ ಕಾಲೇಜಿಗೆ ಬಂದ್ರೆ ನಮ್ಮ ದಿವಸ ಒಂದೊಂದು ಫ್ಲ್ಯಾಶ್ ಬ್ಯಾಕ್ ಆಗುತ್ತೆ. We take good memories. ಈಗ ಹೀಗೆ ಮಾಡೋದ್ರಿಂದ I think ಮುಂದಿನ ಬರುವ ವರ್ಷದಲ್ಲಿ ಬಹಳ ದೊಡ್ಡ ಸಂಖ್ಯೆಯಿಂದ ಇದು ವರ್ಷ ವರ್ಷ ಮಾಡಿ ಅನ್ನೋ ಸ್ಥಿತಿಗೆ ಬರುತ್ತೆ. ಆವಾಗ ಅವಾಗ ಪ್ರಿನ್ಸಿಪಾಲ್ರು, ಎರಡು ಕಾಲೇಜ್ ಪ್ರಿನ್ಸಿಪಾಲ್ರು ಗಟ್ಟಿ ಆಗ್ಬೇಕು. ನಾವಂತೂ ಸಿಕ್ಸ್ಟಿ ನೈನ್ ಆಗಿದೆ ಈಗ. ಹೋಪ್ಫುಲಿ that figure turn ಆಗಿ ನೈಂಟಿ ಸಿಕ್ಸ್ ಆಗ್ಬೋದು. ವಿ ಮೈ ಲಿವ್, ದೇವ್ರಿಗೆ ಗೊತ್ತು. ಸೊ ಅದ ನೋಡೋಣ, ನಮ್ಮ ಎಲ್ಲ ಪ್ರಯತ್ನ ಮಾಡ್ತಿದ್ದೇವೆ, ಎಲ್ಲರೂ ಸಹಕಾರ ಇದೆ. ನಮ್ಮ ಐಹೊಳೆಯವರು ನಮ್ಮ ಓಲ್ಡ್ ಸ್ಟೂಡೆಂಟ್, ಅವರು ನಮ್ಮ ಕೂಡ ಕೈ ಹಿಡ್ಕೊಂಡ ಸರ್ ಮಾಡ್ರಿ ನಾವು ಅದೇ ಎಲ್ಲರೂ ಅಂತೇಳಿ ಅದೇ ಹುರುಪ್ನಿಂದ ನಾವು ಮುಂದೆ ಸಾಗಿದ್ದೇವೆ. ಎರಡನೇ ತಾರೀಕು ರಿಸಲ್ಟ್ ಬರುತ್ತೆ. ಅಲ್ಲಿ ಅದಾರ ಪ್ರಿನ್ಸಿಪಲ್ ಯಾರು ಯೂಶಲಿ ರಿಸಲ್ಟ್ ಡಿಕ್ಲೇರ್ ಮಾಡೋರು ಪ್ರಿನ್ಸಿಪಾಲ್ರಲ್ಲ, ನಾವೇನು ಡಿಕ್ಲೇರ್ ಮಾಡೋದಿಲ್ಲ. ಅವ್ರ ಶೀಟ್ ಒಳಗೆ ಬರೀ ಮಾರ್ಕ್ಸ್ ಹಾಕಿ ಕೊಡ್ತಾರ. ನೋಡೋಣ ಏನು ಮಾಡ್ತಾರ ಅವ್ರು, ಮಾರ್ಕ್ ಮಾರ್ಕ್ ಮಾಡ್ತಾರೆ. ಬರ್ಲಿ ಜನ ಬರ್ಲಿ, ಎಲ್ಲರೂ ಬರ್ಲಿ. ನಿಮ್ಮ ಪ್ರೆಸ್ ಮಾಧ್ಯಮದವರು ನಾ ಇದರಿಂದ ಹೇಳ್ತೇನೆ, ಎಲ್ಲರೂ ಬೇಕು ಆ ದಿವಸ. You also must come and enjoy what we enjoyed. ನಿಮ್ಗೆ ಯಾವಾಗ ಗುರ್ತಾಗತ್ತೆ ಕಾಲೇಜ್ ಏನಿತ್ತು ಏನಿದ್ದಿಲ್ಲ ಏನಿಲ್ಲ. ಅದು ಹೇಳ್ಕೊಂತ ಹೋದ್ರೆ ಈ ಎರಡು ದಿವಸ ಫಂಕ್ಷನ್ ಆದರೂ ಮುಗಿಯಲ್ಲ ಇದು. ಒನ್ ವೀಕ್ ಮಾಡ್ಬೇಕಾಯ್ತು. ಎಲ್ಲರೂ ಮೆಮೊರಿ ತೊಗೊಂಡ್ ಬಂದು ಇಟ್ಟರೆ ಎವ್ರಿ ಡೇ ಈವ್ನಿಂಗ್ ಫಂಕ್ಷನ್ ಮಾಡ್ಬೇಕಾಯ್ತು. ಒಳ್ಳೆ ಕೈ ಹಿಡಿದು ಬರೋದಷ್ಟೇ ಅಲ್ಲ, ನಮ್ಮೊಟ್ಟಿಗೆ ಕೈ ಹಿಡಿದು ಈ ಏನು ನಾವು ಫಂಕ್ಷನ್ ಮಾಡ್ತಾ ಇದ್ದೇವೆ ಅದನ್ನ ಸಕ್ಸಸ್ ಮಾಡೋದೆ ಎಲ್ಲರೂ ಕೇಳ್ಕೊಳ್ತೇವೆ. Thank you.
ಆತ್ಮೀಯ ವೀಕ್ಷಕರೇ, ಭೂಸದ್ ಸರ್ ಹೇಳಿದ್ರು ನಾನು ಸಿಕ್ಸ್ಟಿ ನೈನ್ ಬ್ಯಾಚ್, ಆದ್ರೆ ನಾನು ನೈಂಟಿ ಸಿಕ್ಸ್ ಆಗುವವರೆಗೂ ಇಲ್ಲೇ ಇದ್ದು ಈ ಕಾರ್ಯಕ್ರಮವನ್ನ ಮುಂದಿನ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತೇನೆ ಅಂತ ಹೇಳಿದ್ರು. ನಿಮ್ಗೆ ಆಶೀರ್ವಾದ ಸತ್ಯ ಇದೆ ಅವ್ರ ಮಾತು. ಯಾಕಂತಂದ್ರೆ ಫಿಫ್ ನೈನ್ಟೀನ್ ಫಿಫ್ಟಿಯಲ್ಲಿ ಪಾಸ್ ಆದಂತ ವಿದ್ಯಾರ್ಥಿ ಒಬ್ರು, ಅವ್ರಿಗೀಗ ತೊಂಬತ್ತೆಂಟು ಅಂತ, ಯಾಕ್ರಿ ಸರ್ ತೊಂಬತ್ತೊಂಬತ್ತೇನೋ ಅಂದ್ರು, ಅವರು ಹಿರೇಮಠ್ ಸರ್ ಅಂತ, ಅವರು ಬರ್ತಾ ಇದ್ದೀನಿ ಅಂತ ಆಶ್ವಾಸನೆ ನೀಡಿದಾರಂತ. ಹಾಗಾಗಿ ನಮ್ಮ ಎಂ ಆರ್ ಪಾಟೀಲ್ ಗುರುಗಳಾಗಿರ್ಬೋದು, ಭೂಸದವರಾಗಿರ್ಬೋದು, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಂತಾಗ್ಲಿ. ಯಾಕಂದ್ರೆ ಆ ಒಂದು ಸಹೋದರರಂತೆ, ಅವ್ರ ಅವಳಿ ಸಹೋದರರಂತೆ, ಟೊಂಕ ಕಟ್ಟಿ ನಿಂತು ಈ ಕಾರ್ಯಕ್ರಮ ಮಾಡುವುದೇ ಅಂತ ಹೇಳಿ, ಬಹುಶಃ ಇದು ಹುಬ್ಬಳ್ಳಿಯ ಯಾವುದೇ ಕಾಲೇಜಿನ ಇತಿಹಾಸದಲ್ಲೇ ಮೊದಲು ಅನ್ಸುತ್ತೆ. ಎಲ್ಲ ಹತ್ತೊಂಬತ್ ನೂರ ನಲವತ್ತೇಳರಿಂದ ಅಂದ್ರೆ ಐವತ್ತು ಅಂದ್ರೆ ಐವತ್ತಕ್ಕೆ ಒಂದನೇ ಬ್ಯಾಚ್ ಇಲ್ಲಿವರೆಗೂ ಎಲ್ಲರನ್ನೂ ಸೇರಿಸ್ತಾ ಇರೋದು. ಅವ್ರು ಹೇಳ್ತಾ ಇದ್ರು ಈಗಾಗಲೇ more than two thousand people have registered ಅಂತ. They are expecting another five hundred to eight hundred thousand people spot ರಿಜಿಸ್ಟ್ರೇಷನ್ಗೆ. ಹೀಗಾಗಿ ಈ ಒಂದು ಕಾಲೇಜು ಆ, ರಂಗೇರಲಿದೆ ಅಂತಂದ್ರೆ ತಪ್ಪಾಗ್ಲಾರ್ದು. ಆ, ಎರಡನೇ ತಾರೀಕು ರವಿವಾರ. ಆಮೇಲೆ ಇನ್ನೊಂದು, ಈ ಕಾಲೇಜು ದಿಗ್ಗಜರನ್ನ ನೀಡಿದೆ. ಈಗ ನಮ್ಮ ಭೂಸದವರು ಸ್ಪೋರ್ಟ್ಸ್ ಬಗ್ಗೆ ಹೇಳಿದ್ರು, ನಮ್ಮ ಎಂ ಆರ್ ಪಾಟೀಲ್ ಸರ್ ವ್ಯಾಪಾರ ಉದ್ಯಮದ ಬಗ್ಗೆ ಹೇಳಿದ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, more than two hundred chartered accountants have been produced by this college. Not only the chartered accountants, company secretaries, I C W As, chartered financial analyst, ಹೀಗೆ ಪಟ್ಟಿ ಬೆಳಿತಾನೆ ಹೋಗುತ್ತೆ. ಹಾಗಾಗಿ ನಮ್ಮ ಸುರೇಶ್ ಚೆನ್ನಿ ಸರ್ ಇದ್ದಾರೆ, ಅವರು ಕೂಡ ಚಾರ್ಟರ್ಡ್ ಅಕೌಂಟೆಂಟ್. ಅವರು ಕೂಡ ಈ ನಮ್ಮನ್ನು ಉದ್ದೇಶಿಸಿ ಎರಡು ಮಾತು ಹೇಳ್ಬೇಕಂತ ಹೇಳ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ. ನನಗೆ ಈ ಜೆ ಜಿ ಕಾಲೇಜ್ ಆಫ್ ಕಾಮರ್ಸ್ ಹುಬ್ಬಳ್ಳಿಯ ವಿದ್ಯಾರ್ಥಿ ಅಂತ ಹೇಳಿಕೊಳ್ಳಿಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ನಾನು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತನೇ ಬ್ಯಾಚ್ನಲ್ಲಿ ಇದೇ ಕಾಲೇಜಿನಿಂದ ನನ್ನ ಬಿ ಕಾಮ್ ಡಿಗ್ರಿ ಮುಗಿಸಿ, ಮುಂದೆ ಸಿ ಎ ಕಂಪ್ಲೀಟ್ ಮಾಡಿ ಇದೇ ಊರಿನಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಅದಕ್ಕೂ ಮುಖ್ಯವಾಗಿ ಇದೇ ನಮ್ಮ ಕೆ ಎಲ್ ಇ ಸೊಸೈಟಿಯಲ್ಲಿ ನಾನು ಆಡಿಟರ್ ಅಂತ ಕೆಲಸನೂ ಮಾಡ್ತಾ ಇದ್ದೇನೆ. ಅದರೊಟ್ಟಿಗೆ ಈ ಕೆ ಎಲ್ ಇ ಸಂಸ್ಥೆಯ ಏನು ಫೈನಾನ್ಸಿಯಲ್ ಕಂಟ್ರೋಲ್ ಇದೆ, ಆ ಕಮಿಟಿಯಲ್ಲಿ ಕೂಡ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ನಂಗೆ ಭಾಳ ಹೆಮ್ಮೆ ಅನಿಸ್ತದೆ. ಈ ಕಾಲೇಜು ನಮ್ಮ ಉತ್ತರ ಕರ್ನಾಟಕದಲ್ಲೇ ಅತ್ಯಂತ ಪ್ರತಿಷ್ಠಿತ ಕಾಲೇಜು. ನಾನು ಓದುವಾಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರುವ ಒಂದು ಕೇವಲ ಮೂರು ಅಥವಾ ನಾಲ್ಕು ಕಾಲೇಜಿನಲ್ಲಿ ನಂಬರ್ ಒನ್ ಕಾಲೇಜ್ ಅಂದರೆ J G college of commerce Hubballi. ಈ ಕಾಲೇಜು ಎಂತೆಂಥ ದಿಗ್ಗಜರನ್ನು ತಯಾರು ಮಾಡಿದೆ ಅಂದರೆ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಸುಮಾರು ನ- ಬರೇ ಒಂದೇ ನನ್ನ ಪ್ರೊಫೆಷನಲ್ಲಿ ನಾ ಹೇಳ್ಬೇಕೆಂದ್ರೆ ಮು- ಎರಡು ನೂರಕ್ಕಿಂತ ಅಧಿಕ ಚಾರ್ಟರ್ಡ್ ಅಕೌಂಟೆಂಟ್ಸ್ ಈ ಕಾಲೇಜಿಂದ ಪಾಸ್ ಔಟ್ ಆಗಿದ್ದಾರೆ ಮತ್ತು ಅವರೆಲ್ಲ ಒಂದು ಉತ್ತಮವಾದ ಜೀವನವನ್ನು ನಡೆಸ್ತಾ ಇದ್ದಾರೆ, ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮ ತಮ್ಮ ಅವರ ಹೊಟ್ಟೆ ಅಲ್ಲ, ಅವರೊಂದಿಗೆ ಅವರ ಎಂಟೈರ್ ಫ್ಯಾಮಿಲಿ, ಅವ್ರ ಫ್ರೆಂಡ್ಸ್ ಎಲ್ಲರೂ ಮುಂದೆ ಬಂದಿದ್ದಾರೆ. ಇದಕ್ಕೆಲ್ಲ ಮೂಲ ಪ್ರೇರಣೆ ಅಂದ್ರೆ ಈ J G college of commerce ಮತ್ತು ಈ ಸೊಸೈಟಿ, ಅಲ್ಲಿ ಅಧ್ಯಾಪಕ ವೃಂದ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಅವರು ಏನ್ ಹಾಕೊಂಡಿದ್ದಾರೆ, ಪುನರ್ಮಿಲನ ಹಳೆಯ ವಿದ್ಯಾರ್ಥಿಗಳ ಸಂಘದ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಈ ಕಾಲೇಜಿನ ಎಪ್ಪತ್ತೈದನೇ ವರ್ಷದ ಸವಿನೆನಪಿಗಾಗಿ ಈ ಕಾರ್ಯಕ್ರಮ ಇದೆ. ಎಲ್ಲ ವರ್ಷದ ಬ್ಯಾಚಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಮತ್ತು ತಮ್ಮ ತಮ್ಮ ಅನಿಸಿಕೆಗಳನ್ನು ಅವತ್ತು ಹಂಚಿಕೊಳ್ತಾ ಇದ್ದಾರೆ. ಹಳೆಯ ನೆನಪುಗಳನ್ನು ಮತ್ತೊಮ್ಮೆ ಅವರು ರೀಕಲೆಕ್ಟ್ ಮಾಡ್ತಾ ಇದ್ದಾರೆ. ಇಂಥ ಒಂದು ಅಕೇಶನ್ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗೋದಿಲ್ಲ. ಈ ನಮ್ಮ ಕಾಲೇಜು ಅದನ್ನೇ ಅನುಕೂಲ ಮಾಡಿಕೊಟ್ಟಿದೆ. ಅದಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಈಗ ಎಲ್ಲ ನಾನು ಈಗಾಗಲೇ ಬಹಳಷ್ಟು ವಿದ್ಯಾರ್ಥಿಗಳು ಕೂಡ ಮಾತಾಡಿದ್ದೇನೆ. ಎಲ್ಲ ವಿದ್ಯಾರ್ಥಿಗಳು ಅವತ್ತು ಬಂದ ದಿನ ನಾವು ನಮ್ಮ ಬ್ಯಾಚಿನ ವತಿಯಿಂದ ನಮ್ಮ ಕಾಲೇಜಿಗೆ ಏನಾದರೂ ಒಂದು ಕೊಡುಗೆ ಕೊಡ್ತೀವಿ, ಅಷ್ಟು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದಾರೆ. ಅವತ್ತು ಬಂದಾಗ ಅವ್ರು ಅನಿಸ್ತಾ ಇದ್ದಾರೆ, ನಮ್ಮ ಚಾರ್ಟರ್ಡ್ ಅಕೌಂಟೆಂಟ್ಸ್ ವೃಂದದ ವತಿಯಿಂದ ನಾವು ಕೂಡ ಒಂದು ಡಿಜಿಟಲ್ ಲೈಬ್ರರಿಯನ್ನು ನಮ್ಮ ಕಾಲೇಜಿಗೆ ನಮ್ಮ ನೆನಪಿನ ಕಾಣಿಕೆಯನ್ನು ಕೊಡೋಣ ಅಂತ ನಾವು ಕೂಡ ಇವತ್ತು ಬೆಳಿಗ್ಗೆ ತಾನೇ ಮಾತಾಡಿದ್ದೇವೆ. ಇದೇ ರೀತಿ ಅನೇಕ ವಿದ್ಯಾರ್ಥಿಗಳ ಗುಂಪು, ಪ್ರತಿಯೊಂದು ಬ್ಯಾಚ್, ಎವ್ರಿ ಇಯರ್ ಬ್ಯಾಚ್ ವಿದ್ಯಾರ್ಥಿಗಳು ಒಂದೊಂದು ತಮ್ಮದೇ ಆದ ಒಂದು ಕೊಡುಗೆಗಳನ್ನು ಕೊಡಲಿಕ್ಕೆ ವಿಚಾರ ಮಾಡಿದ್ದಾರೆ. ನಮ್ಮದು ಒಂದೇ ವಿಚಾರ ಏನಿದೆ, ಈ ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲರೂ ಎಲ್ಲ ಫೀಲ್ಡ್ನಲ್ಲಿ ಶೈನ್ ಆಗಬೇಕು, ಆ ವಿದ್ಯಾರ್ಥಿಗಳಿಗೆ ಏನು ಬೇಕೋ ಆ ಒಂದು ವಿದ್ಯಾರ್ಜನೆಗೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕು ಅಂತ. ಈ ಅಲ್ಯೂಮಿನಿಯಂ ಅಸೋಸಿಯೇಷನ್ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತರಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪು ಅಥವಾ ಪುಸ್ತಕದ ರೂಪದಲ್ಲಿ ಬಹಳ ಹೆಲ್ಪ್ ಮಾಡ್ತಾ ಬಂದಿದ್ದೇವೆ. ಇದನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕಂತ ನಮ್ಮ ಭೂಸದವರಾಗಲಿ ಮತ್ತು ಎಂ ಆರ್ ಪಾಟೀಲ್ ಆಗಲಿ ಶ್ರಮಿಸ್ತಾ ಇದ್ದಾರೆ. ಅವರು ಈ ಒಂದು ಕಮಿಟಿಯ ಅಧ್ಯಕ್ಷರಿದ್ದಾರೆ. ಈ ಒಂದು ಕಾರ್ಪಸ್ ಫಂಡನ್ನು ಇನ್ನೂ ಹೆಚ್ಚಿನ ಒಂದು ಮೊತ್ತಕ್ಕೆ ಏರಿಸಿ ಬರುವಂಥ ಕಾಲದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ವಿಚಾರ ಇದೆ. ಅದಕ್ಕೆ ನಾವು ಏನು ರಿಕ್ವೆಸ್ಟ್ ಮಾಡ್ತೀವಿ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ, ಅಂದಿನ ದಿನ ತಾವೆಲ್ಲ ಇಲ್ಲಿ ಬನ್ನಿ, ಒಂದು ಕಡೆ ಸೇರೋಣ, ನಮ್ಮ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳೋಣ ಮತ್ತು ಕಾಲೇಜಿನ ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಕೊಡುಗೆಯನ್ನು ಕೊಡೋಣ ಅಂತ ತಮ್ಮಲ್ಲಿ ವಿನಂತಿಸುತ್ತಾ ನಾನು ಮಾತಿಗೆ.
ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ, ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತರಾದ ಎಂ ಆರ್ ಪಾಟೀಲ್ ಗುರುಗಳಾಗಿರ್ಬೋದು ಮತ್ತು ಭೂಸದವರಾಗಿರ್ಬೋದು ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ ಆದಂತಹ ಶ್ರೀಯುತ ಸುರೇಶ್ ಚೆನ್ನಿ ಸರ್ ಆಗಿರ್ಬೋದು ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ರು. ಮಾರ್ಕ್ ಮಾಡ್ಕೊಳ್ಳಿ ನಿಮ್ ಕ್ಯಾಲೆಂಡರ್ ಅನ್ನ. ನೀವು ಬಹಳಷ್ಟು ಜನ ಇಲ್ಲಿ ಕಲ್ತು ಹೋಗಿದಿರಿ, ನಿಮ್ಮ ಸ್ನೇಹಿತರಲ್ಲೂ ಇರ್ಬೋದು, ನಮ್ಮ ಜೆ ಜಿ ಕಾಲೇಜಲ್ಲಿ ಕಲ್ತಂತವ್ರು ಪಿ ಯು ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಎಂ ಕಾಮ್ ಆಗಿರ್ಬೋದು, ಇದರ ಯಾವುದೇ ಕೋರ್ಸನ್ನ ನೀವು ಈ ಒಂದು ಪ್ರಾಂಗಣದಲ್ಲಿ ಕಲ್ತವರಾಗಿರ್ಬೋದು. ಭಾರತೀಯ ಪರಂಪರೆಯಲ್ಲಿ ಒಂದು ಮಾತು ಹೇಳ್ತೀವಿ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ. ಆ ಒಂದು ಅಕ್ಷರವನ್ನ ನೀವು ನಮ್ಮ ಕಾಲೇಜಿನ ಪ್ರಾಂಗಣದ ಹೊರಗಡೆ ಕಾಣ್ತೀರಿ. ಹಾಗಾಗಿ ಆ ಈ ಸಪ್ತ ಋಷಿಗಳ ತ್ಯಾಗದಿಂದ ಮತ್ತು ಮೂರು ಸಾವಿರ ಮಠದ ಪೂಜ್ಯ ಗುರೂಜಿಯವರಿಂದ ದಾನ ನೀಡಿದಂತ ಈ ಸ್ಥಳದಲ್ಲಿ, ಪವಿತ್ರ ಸ್ಥಳದಲ್ಲಿ ಈ ಒಂದು ಪವಿತ್ರ ಜ್ಞಾನ ದೇಗುಲ ಆಗಿದೆ. ಹಾಗಾಗಿ ಈ ಪವಿತ್ರ ಸ್ಥಾನದಿಂದ ಅನೇಕ ದಿಗ್ಗಜರು, ಆ ಪಟ್ಟಿ ಹೆಸರು ಹೇಳ್ತಾ ಹೋದ್ರೆ ಬೆಳೀತಾ ಹೋಗುತ್ತೆ. ಈ ಟ್ರಾನ್ಸ್ಪೋರ್ಟ್ ಬ್ಯಾರನ್ ಅಂತ ಏನ್ ಹೇಳ್ತೀವಿ, ಟೈಕೂನ್, ಅವರು ಕೂಡ ಆನಂದ್ ಅವ್ರು ಮೊನ್ನೆ ಬಂದಿದ್ರು, ಅವರು ಕೂಡ ಸರ್ಪ್ರೈಸ್ ಆಗಿ ನಾನು ಅನೌನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸುರೇಶ್ ಚೆನ್ನಿ ಸರ್ ಹೇಳಿದ್ರು, ಯಾಕಂದ್ರೆ ಅವ್ರು ಚಾರ್ಟರ್ಡ್ ಅಕೌಂಟೆಂಟ್. ನಮ್ಮ ಕಾಮರ್ಸ್ ಅಲ್ಲಿ ನಾವು ಹೇಳ್ತೀವಿ, ಕಡೆಗೆ ಯಾವುದೇ ಬುಕ್ಸ್ ಆಫ್ ಅಕೌಂಟ್ಸ್ ಅನ್ನ ಪರ್ಫಾರ್ಮೆನ್ಸ್ ಅನ್ನ ಪೋಸ್ಟ್ ಮಾರ್ಟಮ್ ಮಾಡೋರು ಅಂತಂದ್ರೆ chartered accountant year end, financial year end. ಹಾಗಾಗಿ ನೋಡೋಣ, ನಮ್ಮ ಭೂಸ ಸರ್ ಹೇಳಿದ್ರು, ಪ್ರಿನ್ಸಿಪಲ್ ಅವರು ಲಾಸ್ಟ್ ಮಾರ್ಕ್ ಶೀಟ್ ಅಲ್ಲಿ ಮಾರ್ಕ್ ಮಾಡ್ಲಿ ಕಾರ್ಯಕ್ರಮ ಹೇಗಾಗಿದೆ ಅಂತೇಳಿ. ಹಾಗಾಗಿ ನಾವು ಜನ ಕನ್ನಡ ವಾಹಿನಿಯ ಮುಖಾಂತರ ಕರೆ ನೀಡ್ತಾ ಇದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಫೆಬ್ರವರಿ ಎರಡನೇ ತಾರೀಕು ರವಿವಾರ ಈ ಪ್ರಾಂಗಣದಲ್ಲಿ ಬಂದು ತಮ್ಮ ಹೆಸರನ್ನ ನೋಂದಾಯಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಳೆ ನೆನಪು, ಸುವರ್ಣ ನೆನಪುಗಳನ್ನ ಮರುಕಳಿಸುವಂತೆ ಮಾಡೋಣ, ಎಲ್ಲರೂ ಸೇರೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀವಿ. ಧನ್ಯವಾದಗಳು. ಜನ ಕನ್ನಡ ಮಾಧ್ಯಮ ವಾಹಿನಿಯ ಘೋಷವಾಕ್ಯ ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ಧನ್ಯವಾದಗಳು. ಆತ್ಮೀಯ ವೀಕ್ಷಕರೇ, ಬನ್ನಿ ಜೆ ಜಿ ಕಾಲೇಜ್ ಆಫ್ ಕಾಮರ್ಸ್ನ ಪ್ರಸ್ತುತ ಪ್ರಿನ್ಸಿಪಾಲ್ ಆದಂತಹ ಶ್ರೀ ಎಸ್ ಎಲ್ ಪಾಟೀಲ್ ಸರ್ನ ಪುನರ್ಮಿಲನ ಕಾರ್ಯಕ್ರಮದ ಕುರಿತು ಮಾತನಾಡಿಸುವಂತೆ. ನಮಸ್ಕಾರ ಸರ್.
ಸರ್ ಸರ್ ಕಾರ್ಯಕ್ರಮದ ಬಗ್ಗೆ ತಮ್ಮ ಮಾತುಗಳು.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಫೆಬ್ರವರಿ ಎರಡು ಇಪ್ಪತ್ತು ಇಪ್ಪತ್ತೈದರಂದು ಎಪ್ಪತ್ತೈದು ವರ್ಷದ ಪುನರ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹತ್ತೊಂಬತ್ತು ನೂರ ಐವತ್ತರಿಂದ ಎರಡು ಸಾವಿರ ಇಪ್ಪತ್ತು ಇಪ್ಪತ್ನಾಲ್ಕರವರೆಗೆ ಬಿಕಾಂ ಮುಗಿಸಿದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ದಿವಸ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಎರಡೂವರೆ ಸಾವಿರದಷ್ಟು ರಿಜಿಸ್ಟ್ರೇಷನ್ ಆಗಿದ್ದಾವೆ. ನಾವು ಕೂಡ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡಿದ್ದೇವೆ. ಸಾಧ್ಯ ಆದಷ್ಟು ಎಲ್ಲರೂ ಬೇಗನೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಬರ್ಬೇಕನ್ನೋ ಇಂಟ್ರೆಸ್ಟ್ ಇದ್ದವರು. ಯಾಕಂದ್ರೆ ಅವತ್ತು ಸ್ಪಾಟ್ ರಿಜಿಸ್ಟ್ರೇಷನ್ ಹೆಚ್ಚಿಗೆ ಆಗೋದ್ರಿಂದ ನಮಗೆ ವ್ಯವಸ್ಥೆ ಮಾಡ್ಕೊಳಕ್ ಆಗಂಗಿಲ್ಲ. ದಯವಿಟ್ಟು ಎಲ್ಲರೂ ಆ, ಎರಡನೇ ತಾರೀಕಿನಕಿನ ಮೊದಲೇ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನಮಗೂ ಒಂದು ತಮಗೆಲ್ಲರಿಗೂ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಕತಿ. ಆ, ಆದ ಕಾರಣ ಈ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ಮೂಲಕ ತಮಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅದೇ ತರನಾಗಿ ನಮ್ಮ ಎಲ್ಲ ವಿದ್ಯಾರ್ಥಿ ಹಾಗೂ ನಮ್ಮ ಸ್ಟಾಫ್ ವತಿಯಿಂದ ತಮಗೆಲ್ಲರಿಗೂ ಸ್ವಾಗತ ಕೋರುತ್ತೇನೆ. ಆ ದಿವಸ ಬರ್ರಿ, ಎಲ್ಲರೂ ಎಂಜಾಯ್ ಮಾಡೋಣ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಈ ಮೂಲಕ ತಮ್ಮಲ್ಲಿ ಹೇಳಿಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಆತ್ಮೀಯ ಜನಕನ್ನಡ ಟಿವಿ ಮಾಧ್ಯಮ ವಾಹಿನಿಯ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವಂತೆ ಜಿ ಜಿ ಕಾಲೇಜ್ ಆಫ್ ಕಾಮರ್ಸ್ನಲ್ಲಿ ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವದ ಪುನರ್ಮಿಲನ ಕಾರ್ಯಕ್ರಮ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಆಯೋಜನೆ ಮಾಡ್ತಾ ಮಾಡಲಾಗ್ತಾ ಇದೆ. ಯಾವುದೇ ಒಂದು ಇಂಥ ಕಾರ್ಯಕ್ರಮ ಮಾಡಬೇಕಾದ್ರೆ ಸಿಬ್ಬಂದಿಗಳ ಸಹಕಾರ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಇವತ್ತು ಜೆ ಜಿ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾಗಿ ಖಾಸ ಕೆಲಸ ನಿರ್ವಹಿಸ್ತಿರ್ತಕ್ಕಂಥ ಆ, ಶ್ರೀಮತಿ ನೇತ್ರಾವತಿ ಗಬ್ಬೂರ್ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ ಅಂತ ಈ ಕಾರ್ಯಕ್ರಮದ ಕುರಿತು. ನಮಸ್ಕಾರ ಮೇಡಮ್.
ಸರ್ ನಮಸ್ಕಾರ ಸರ್. ಇದು ಪುನರ್ಮಿಲನ ಅಂತ ಹೇಳಿ ಎಪ್ಪತ್ತೈದು ವರ್ಷಗಳ ವಿದ್ಯಾರ್ಥಿಗಳ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಸಿ ಒಂದು ಪುನರ್ಮಿಲನ ಎನ್ನುವಂತ ಕಾರ್ಯಕ್ರಮವನ್ನ ಇದೇ ಫೆಬ್ರವರಿ ಎರಡನೇ ತಾರೀಕಿನಂದು ಆಯೋಜಿಸಲಾಗಿದೆ ಸರ್ ನಮ್ಮ ಕಾಲೇಜ್ ಒಳಗೆ.
ಬಹುಶಃ ಕಾಲೇಜಿನ ಇತಿಹಾಸದಲ್ಲಿ ಮೊದಲೇ ಬಾರಿ.
Yes sir.
ಯಾಕಂದ್ರೆ ಆಯಾ ವರ್ಷದವರು ಆಯಾ ಬ್ಯಾಚಿನ ಕಾರ್ಯಕ್ರಮವನ್ನ ಮಾಡೋದು ಆ, ಅತ್ಯಂತ ಕಾಮನ್.
ಹಾಂ ರೀ. ಹಾಂ ರೀ.
ಆದ್ರೆ ಎಲ್ಲರನ್ನೂ ಸೇರಿಸೋದು ಒಂದು ದೊಡ್ಡ ಸಾಹಸನೆ ಅಂತ ಆಗುತ್ತೆ ಮತ್ತು ಐತಿಹಾಸಿಕ ಒಂದು ಘಟನೆ ಆಗುತ್ತೆ.
ಹೌದು. ಹಾ, ಹೌದು ಸರ್, ನಮ್ದು ಐತಿಹಾಸಿಕತೆಯನ್ನ ಒಳಗೊಂಡಿರುವಂತ ಮೊದಲನೇ ಕಾಲೇಜ್ ಸರ್ ನಮ್ದು.
ಪ್ಲೀಸ್.
ಉತ್ತರ ಕರ್ನಾಟಕದಲ್ಲಿ ವಾಣಿಜ್ಯ ಶಿಕ್ಷಣಕ್ಕೆ ಮೀಸಲಾಗಿರುವಂತಹ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮ ಕೆಎಲ್ಇ ಸಂಸ್ಥೆಯ ಜಗದ್ಗುರು ಗಂಗಾಧರ ವಾಣಿಜ್ಯ ಮಹಾವಿದ್ಯಾಲಯ ಕೂಡ ಒಂದು. ಆ, ಇಲ್ಲಿ ಎಲ್ಲ ಕಲ್ತಿರುವಂತ ವಿದ್ಯಾರ್ಥಿಗಳು ಅತ್ಯುನ್ನತ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಸೊ ಅವರೆಲ್ಲರ ಒಂದು ಖುಷಿ ಸಂತೋಷದ ಜೊತೆಗೆ ಅವರೆಲ್ಲ ಸೇರಿಸಿ ನಮ್ಮ ಒಂದು ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವಂತ ಶ್ರೀಯುತ ಎಂ ಆರ್ ಪಾಟೀಲ್ ಸರ್ ಅವರಾಗಿರ್ಬೋದು, ಹಳೆಯ ವಿದ್ಯಾರ್ಥಿ ಸಂಘದ ಖಜಾಂಚಿಯಾಗಿರುವಂತ ಶ್ರೀಯುತ ಬಾಬಾ ಭೂಸ ಸರ್ ಅವರಾಗಿರ್ಬೋದು, ನಮ್ಮ ಪ್ರಾಚಾರ್ಯರಾಗಿರುವಂತ professor S L Patil sir ಅವರಾಗಿರ್ಬೋದು, ಪದವಿ ಪೂರ್ವ ಪ್ರಾಚಾರ್ಯರಾಗಿರುವ doctor D K Waghmode sir ಅವರು, ಇವರೆಲ್ಲ ನೇತೃತ್ವದಲ್ಲಿ ಈ ಹಳೆಯ ವಿದ್ಯಾರ್ಥಿಗಳನ್ನ ಒಟ್ಟುಗೂಡಿಸುವ ಆ, ಒಂದು ಕೆಲಸ ಯಶಸ್ವಿಯಿಂದ ಸಾಗ್ತಾ ಇದೆ ಸರ್. ಆ, ತುಂಬಾ ಖುಷಿ ಅನ್ನಿಸ್ತದೆ. ನಾವು ಸಿಬ್ಬಂದಿಗಳಾಗಿ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದೀವಿ. ಆ, ಎಲ್ಲವನ್ನು ಕೂಡ ವ್ಯವಸ್ಥಿತ ಆ, ನಿಟ್ಟಿನಲ್ಲಿ ಆ, ಸತ್ ಸುಮಾರು ಮೂರು ತಿಂಗಳಿಂದ ಈ ಕೆಲಸವನ್ನ ನಾವು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಎರಡನೇ ತಾರೀಕು ಎಲ್ಲ ಸಮಸ್ತ ಕೆಎಲ್ಇ ಸಂಸ್ಥೆಯ ಜಗದ್ಗುರು ಗಂಗಾಧರ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಈ ಮೂಲಕ ಆತ್ಮೀಯವಾಗಿರುವಂತಹ ಸ್ವಾಗತವನ್ನ ನಾನು ಆ, ಕೋರ್ತೇನೆ ಸರ್.
ಧನ್ಯವಾದಗಳು ಮೇಡಮ್. ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಮ್ಮ ಜನ ಕನ್ನಡ ಮಾಧ್ಯಮ ಟಿವಿ ವತಿಯಿಂದಲೂ ಕೂಡ ನಾವು ಮನಃಪೂರ್ವಕವಾಗಿ ಹಾರೈಸ್ತಾ ಇದ್ದೇವೆ.
ಧನ್ಯವಾದಗಳು ಸರ್.
ಒಳ್ಳೇದಾಗಲಿ ಮೇಡಮ್.
ಧನ್ಯವಾದಗಳು ಸರ್.